ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳ ಒಂದು ಪ್ರಶ್ನೆ ಏನಂತಂದ್ರೆ, ನಾವು GPSTR paper 2 English ಭಾಷಾ ಶಿಕ್ಷಕರಾಗಬೇಕು ಅಂದ್ಕೊಂಡಿದ್ದೀವಿ. ಹಾಗಾದರೆ ನಾವು ಡಿಸ್ಕ್ರಿಪ್ಟಿವ್ ಪೇಪರ್, ವಿವರಣಾತ್ಮಕ ಪತ್ರಿಕೆಯನ್ನು ಹೆಂಗೆ ಬರೀಬೇಕು, ಆ ಒಂದು ಪೇಪರ್ ಒಳಗಡೆ ಮಾರ್ಕ್ಸ್ಗಳು ಎಷ್ಟು ಡಿವೈಡ್ ಆಗಿರ್ತಾವ, ಆ ಒಂದು ಪ್ರಶ್ನೆಗಳು ಎಲ್ಲಿಂದ ಬರ್ತಾವ, ನಾವು ಯಾವ ಒಂದು ಪುಸ್ತಕಗಳನ್ನು ಓದಬೇಕು, ಈ ರೀತಿಯಾಗಿ authentic source scheme of evaluation government ಅವ್ರದ್ದು ಅಫಿಷಿಯಲ್ದ ತೋರಿಸ್ರಿ ಸರ್ ಮತ್ತು ನಮಗೆ ಹೇಳ್ಕೊಡಿ ಅಂತ ಅನೇಕ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ. ಹೀಗಾಗಿ ನಾವು ಈ ಒಂದು ವಿಡಿಯೋ ಮಾಡಬೇಕಾದಂಥ ಸಂದರ್ಭ ಎದುರಾಯಿತು. ನೀವೇನಾದರೂ ಫಸ್ಟ್ ಟೈಮ್ Edu creativityಗೆ ಭೇಟಿ ಕೊಡ್ತಾ ಇದ್ರೆ, ನೀವೇನಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆತ್ಮೀಯರೇ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ, ಇದು 2022ರ GPSTR paper 2 ಪ್ರಶ್ನೆ ಪತ್ರಿಕೆಯ ಒಂದು Scheme of Evaluation. ಇದನ್ನು ನಿಮಗೆ ಉದಾಹರಣೆಯಾಗಿ ತೆಗೆದುಕೊಳ್ತೇನೆ ನಾನು. ಮುಂಬರುವ ಎಲ್ಲ ಪ್ರಶ್ನೆ ಪತ್ರಿಕೆಗಳ ನೀವೇನು ಉತ್ತರಗಳನ್ನು ಬರಿತೀರಿ, ಆ ಉತ್ತರಕ್ಕೆ ಸರ್ಕಾರ ಕೂಡ ಒಂದು Scheme of Evaluation ಅಂತ ಮಾಡ್ಕೊಳ್ತದೆ. ಈ ರೀತಿಯಾಗಿ ಅವರು ಚೆಕ್ ಮಾಡ್ತಾರೆ. ಆತ್ಮೀಯರೇ, ನಿಮಗೇನಾದರೂ ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ವಸತಿ ಶಾಲೆದಾಗಿರ್ಬೋದು, ಪ್ರೌಢಶಾಲೆದಾಗಿರ್ಬೋದು, ಪದವೀಧರ ಪ್ರಾಥಮಿಕ ಶಾಲೆಯನ್ನು GPST ಆಗಿರ್ಬೋದು, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗೋಸ್ಕರ ನನ್ನ ಸಂಪರ್ಕಿಸ್ಬೋದು. ಸಂಪರ್ಕಿಸುವಂತಹ ಸಂಖ್ಯೆಯನ್ನು ನಾನು ಕೆಳಗಿನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಕೂಡ ನಿಮಗೆ ಕೊಟ್ಟಿರ್ತೇನೆ. ಆತ್ಮೀಯರೇ, ನೀವು ಈ ವಿಡಿಯೋನ ನೋಡೋಕ್ಕಿಂತ ಮೊದಲಿಗೆ ತಾಳ್ಮೆ, ಸಮಾಧಾನ ಎರಡೂ ಬೇಕಾಗ್ತದೆ. ಯಾಕಂತಂದ್ರೆ ಏನೋ ಒಂದು ನಾವು ಯಾಕಂತಂದ್ರೆ ನಾವು ಏನೋ ಒಂದು ಕಳ್ಕೊಳ್ಳಿಕ್ಕೆ ಸಿದ್ಧವಾಗಿರ್ಬೇಕಂತ. ಸೊ ಹೀಗಾಗಿ ನಿಮ್ಮ ತಾಳ್ಮೆ, ಸಮಯ ಬಹಳ ಮುಖ್ಯ. ಆತ್ಮೀಯರೇ, 51ನೇ ಪ್ರಶ್ನೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. It has a ground slowly consuming the earth, the feeding upon the crust, absorbing years of the sunlight and the sir water. ಆತ್ಮೀಯರೇ, ನಾನು 51ನೇ ಪ್ರಶ್ನೆಯನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. 51ರಿಂದ 68ರವರೆಗೆ ಏನಿದೆಯಲ್ಲ, ಈ ಇಷ್ಟು ಪ್ರಶ್ನೆಗಳು 2 ಅಂಕದ ಪ್ರಶ್ನೆಗಳಾಗಿರ್ತಾವ. ಇದನ್ನು ನೆನಪಿಟ್ಕೊಳ್ಬೇಕು ನೀವು. ಈ ಒಂದು ಪ್ರಶ್ನೆ ಸಾಮಾನ್ಯವಾಗಿ 2 ಅಂಕಕ್ಕೆ ನೀವು 3ರಿಂದ 4 ವಾಕ್ಯಗಳನ್ನು ಬರೆದ್ರೆ ಅಲ್ಲಿ ಸಾಕಾಗ್ತದೆ. 51ನೇ ಪ್ರಶ್ನೆ ಏನು ಹೇಳ್ತದೆ ಅಂತಂದ್ರೆ, ಸ್ವಲ್ಪ ನೋಡ್ರಿ, ನೀವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. Read the following extract from the poem On Killing a Tree written by G B Patel, that is G Patel ಅಂತ. So answer the question that follows ಅಂತ ಈ ಪೋಯಮ್ ಕೊಟ್ಟಾರು. ಕೆಳಗಡೆ ಲಾಸ್ಟ್ಗೆ ಒಂದು ಪ್ರಶ್ನೆ ಕೊಟ್ಟಾರ, why does the poet say that the simple job of the knife cannot kill a tree? ಯಾಕೆ ಒಂದು ನೈಫಿಗೆ ಸಿಂಪಲ್ ಜಾಬ್ ಆಗಿಲ್ಲ ಒಂದು ಟ್ರೀಯನ್ನು ಕೊಲ್ಲಾಕ ಅಂತ ಕೇಳೋದ ಪ್ರಶ್ನೆ. ಈ ಒಂದು ಪ್ರಶ್ನೆ ಎಷ್ಟು ಅಂಕಕ್ಕಿದೆ? ಈ ಒಂದು ಪ್ರಶ್ನೆ 2 ಅಂಕಕ್ಕಿದೆ. ಈ ಪ್ರಶ್ನೆ ಎಲ್ಲಿಂದ ಬಂದಿದೆ? A new wave communicative English ಅನ್ನುವಂತಹ ಒಂದು ಲೆಸನ್, ಅದು 9ನೇ ತರಗತಿಯ ಪೇಜ್ ನಂಬರ್ 17ರಿಂದ ಬಂದೈತೆ ನೋಡ್ರಿ. ಓಕೆ, ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸರಿಯಾದ ಉತ್ತರ ಏನು ಅದು? ಓಕೆ, it means 4ನೇ ಲೈನ್ ಒಳಗಿದೆ, consuming the earth, feeding upon the crust. ಇದು ಒಂದೇ ಪಾಯಿಂಟ್ ಆಯಿತು. ನೀವು ಇಷ್ಟು ಬಂದರೆ ಒಂದು marks. Again the absorbing, okay, again the absorbing years of the sunlight, air and the water ಅಂತ. ಸೊ ಇಷ್ಟು ಉತ್ತರ ಬರೆದ್ರೆ ನೀವು ಪ್ರಶ್ನೆಗೆ ಸರಿಯಾಗಿ ಉತ್ತರ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ. ಆ customer went off the salesman. Okay, it means ಇದು ಎರಡನೇ ಪ್ರಶ್ನೆಗೆ ನಿಮ್ಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. Read the conversation, complete the following paragraph ಅಂತ ಕೇಳ್ತಾರೆ. ಇಲ್ಲಿ ಒಂದು ಕನ್ವರ್ಸೇಷನ್ ಕೊಟ್ಟಾರೆ ಅವರು.
ನೀವು ಅದನ್ನು ಸಂಭಾಷಣೆ ಕೊಟ್ಟರೆ ಅದನ್ನು ಪೂರ್ತಿ ಮುಗಿಸ್ಬೇಕಾಗ್ತದೆ. ನೀವು ಏನು ಕನ್ವರ್ಸೇಷನ್ ನಾವು ಓದಿದ್ರಾದ್ಮೇಲೆ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅಗೇನ್ ಮತ್ತೆ ಇಲ್ಲಿ ಎರಡು ನೀವು ಕನ್ವರ್ಸೇಷನ್ ಬರಬೇಕಾಗ್ತದೆ. ಒಂದು ಸರಿಯಾಗಿ ಬರೆದ್ರೆ ಒಂದು ಅಂಕ, ಎರಡು ಬರೆದ್ರೆ ಎರಡು ಅಂಕ. ಇಲ್ಲಿ ಈ ಒಂದು ಪ್ರಶ್ನೆ ಎಲ್ಲಿಂದ ಬಂದಿದೆ ಅಂದರೆ first language text book, 8th standard government text book. ಇಲ್ಲಿ ನೀವು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ ನಿಮಗೇನಿದೆ ಇವಾಗ ಸಿಕ್ಸ್ತ್ ಇದೆ, ಸೆವೆಂತ್ ಇದೆ, ಏಯ್ತ್ ಇದೆ, ನೈನ್ತ್ ಇದೆ, ಟೆಂತ್ ಇದೆ. ಓಕೆ, ಈ ಸಿಕ್ಸ್ತಲ್ಲಿ ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಇದೆ, ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಇದೆ. ಅದೇ ರೀತಿ ಸೆವೆಂತಲ್ಲಿ ಲ್ಯಾಂಗ್ವೇಜ್ 1 ಇಂಗ್ಲೀಷ್ ಇದೆ, ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಇದೆ. ಏಯ್ತಲ್ಲಿ ಕೂಡ language 1 English, language 2 English. ನೈನ್ತಲ್ಲಿ ಕೂಡ language 1 English, language 2 English. ಟೆಂತಲ್ಲಿ ಕೂಡ language 1 English, language 2 English. So ಹೀಗಾಗಿ first language for 8th standard government text book ಅಲ್ಲಿಂದ ಪ್ರಶ್ನೆ ಬಂದೈತಿ ಇದು. ಅರ್ಥ ಆಯ್ತಾ? ಇದು ಎಲ್ಲಿಂದ ಪ್ರಶ್ನೆ ಬಂದಿದೆ ಅಂತಂದ್ರೆ ಕೆಲವೊಬ್ರು ನೀವು ಲ್ಯಾಂಗ್ವೇಜ್ 2 ಒಳಗಡೆ ನೀವು ಹುಡುಕ್ತಾ ಇದ್ದೀರಾ, ಉತ್ತರ ಹುಡುಕ್ತಾ ಇದ್ದೀರಾ, ಅಥವಾ ಈ ಒಂದು ಥೀಮನ್ನು ಹುಡುಕ್ತಾ ಇದ್ದಾರೆ, ಸಿಗಂಗಿಲ್ಲ. ಇದು language 1 8th standard text book ಒಳಗೆ ಇದೆ. ಓಕೆನಾ? ಸೊ ಹೀಗಾಗಿ ನೀವು ಅರ್ಥ ಮಾಡ್ಕೋಬೇಕು. ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಾರೆ, ಓಕೆ, ಆಲ್ಮೋಸ್ಟ್ CBSE ದವರೆಲ್ಲ ಅಥವಾ ಏನು ಸೆಂಟ್ರಲ್ ಸಿಲೆಬಸ್ದವರೆಲ್ಲ ಲ್ಯಾಂಗ್ವೇಜ್ 1 ಇಂಗ್ಲೀಷನ್ನು ಕಲಿತಾರೆ. ಈಗ ಆದರ್ಶ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳನ್ನ ಕೇಳಿದ್ರೆ ಗೊತ್ತಾಗ್ತೈತಿ, ಅವರು ಲ್ಯಾಂಗ್ವೇಜ್ 1 ಇಂಗ್ಲೀಷನ್ನು ಕಲಿತಿರ್ತಾರೆ. ಈಗ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಏನು ಕಲಿತಿರ್ತಾರೆ, ಅವರು ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಕಲಿತಿರ್ತಾರೆ. ಓಕೆ, ಲ್ಯಾಂಗ್ವೇಜ್ 1 ಯಾವ್ದು ಇರ್ತದೆ, ಕನ್ನಡ ಇರ್ತದೆ. ಸೊ ನೀವು ಈ ರೀತಿಯಾಗಿ ಟೆಕ್ಸ್ಟ್ ಬುಕ್ಕನ್ನು ಕಲೆಕ್ಷನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೊರಗಿನ ಟೆಕ್ಸ್ಟ್ ಬುಕ್ಕನ್ನು ತಗೋ ಹಾಗಿಲ್ಲ. ಅರ್ಥ ಆಯ್ತಾ? ಸೊ ಇದಾದಮೇಲೆ ನೀವು ಇನ್ನೊಂದು ಏನು ವಿಚಾರನ ನೀವು ಗಮನದಲ್ಲಿಟ್ಕೋಬೇಕು ಅಂತಂದ್ರೆ ಅವ್ರಿಗೆ ವರ್ಕ್ ಬುಕ್ಸ್ ಅಂತ ಬರ್ತಾವ. ಆ ಇಷ್ಟು PDF ಲಿಂಕನ್ನು ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಕೊಟ್ಟಿರ್ತೀನಿ. 6th standard work book, 7th standard work book, 8th ಮತ್ತು 9th ಜೊತೆಗೆ 10th ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಇವಿಷ್ಟು ವರ್ಕ್ ಬುಕ್ PDF ಅನ್ನು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ನೀವು ಅವುಗಳನ್ನು ಪ್ರಿಂಟ್ ತೆಗೆಸಿ ಅಲ್ಲಿರುವಂತಹ ಕೆಲವೊಂದಿಷ್ಟು ಗ್ರಾಮರ್ ಆ್ಯಕ್ಟಿವಿಟಿಗಳನ್ನು, ಅದೇ ರೀತಿಯಾಗಿ ರೈಟಿಂಗ್ ಆ್ಯಕ್ಟಿವಿಟಿಗಳನ್ನು, ರೀಡಿಂಗ್ ಆ್ಯಕ್ಟಿವಿಟಿಗಳನ್ನು ಕೂಡ ನೀವೇನು ಮಾಡಬೇಕಾಗ್ತೈತಿ, ಮನೆಯೊಳಗೆ ಪ್ರಾಕ್ಟೀಸ್ ಮಾಡಬೇಕಾಗ್ತೈತಿ. ಅದ್ರ ಜೊತೆಗೆ ನೀವು ಒಂದಿಷ್ಟು ಅಡ್ವಾನ್ಸ್ಡ್ ಇಂಗ್ಲೀಷ್ ಗ್ರಾಮರ್ ಬುಕ್ಸ್ಗಳನ್ನು ಕೂಡ ನಾನು ರೆಫರ್ ಮಾಡಲಿಕ್ಕೆ ಹೇಳ್ತೀನಿ, ಅವನ್ನು ಕೂಡ ನೀವು ತಿಳ್ಕೊಳ್ಬೇಕಾಗ್ತದೆ. ಈ ಪ್ರಶ್ನೆಯನ್ನು ನೀವು ಓದಬೇಕು ಸರಿಯಾಗಿ. ಏನು ಓದಬೇಕು? ಕಸ್ಟಮರ್, ಓಕೆ, ಪ್ರಶ್ನೆಗಳನ್ನ ಸ್ಕ್ರೀನ್ ಮೇಲೆ ಮತ್ತೊಂದು ಸಲ ನೋಡ್ತಾ ಇದ್ದೀರಿ. ಕಸ್ಟಮರ್ ಹೇಳ್ತಾನೆ, please show me a good cap. Salesman ಹೇಳ್ತಾನೆ, what type of cap do you want sir? Again customer ಹೇಳ್ತಾನೆ, one that covers the face. Okay, salesman ಹೇಳ್ತಾನೆ, it won't be a cap, then it would be a mask ಅಂತ ಹೇಳ್ತಾನೆ. ಅದು ಕ್ಯಾಪ್ ಅಲ್ಲ ಸರ್, ಮಾಸ್ಕ್ ಅಂತ. ಓಕೆ, ಅಗೇನ್ ಕಸ್ಟಮರ್ ಹೇಳ್ತಾನೆ, ಆ customer went up the salesman and ಅವೇನು ಕೇಳ್ತಾನೆ, went up the salesman and ask request to show good cap for him. Again good cap ಅನ್ನು ತೋರಿಸ್ಲಿಕ್ಕೆ ಕೇಳ್ತಾನೆ. Again salesman asked him and what kind of a cap the customer wanted. So ಈ ರೀತಿಯಾಗಿ ನೀವು ಈ ಒಂದು ಕನ್ವರ್ಸೇಷನ್ ಫುಲ್ ಮಾಡಿದರೆ ಮಾತ್ರ ನಿಮಗೆ ಏನು ಸಿಗ್ತೈತಿ, 2ಕ್ಕೆ 2 ಅಂಕ ಸಿಗ್ತೈತಿ. 53ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, change the following into reported speech ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ರಿಪೋರ್ಟೆಡ್ ಸ್ಪೀಚ್ ಗ್ರಾಮಟಿಕಲ್ ಆಗಿ ಬಂದಿದೆ, ರಿಪೋರ್ಟೆಡ್ ಸ್ಪೀಚ್ ಬಂದಿದೆ, ನೀವು ಅರ್ಥ ಮಾಡ್ಕೋಬೇಕು. ಓಕೆನಾ? ರಿಪೋರ್ಟೆಡ್ ಸ್ಪೀಚ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ನೋಡ್ರಿ ಏನು ಕ್ವಶನ್ ಕೇಳೋಣ. Don't take the books home as they are kept here only for reference, the librarian said to the students.
The librarian instructed the students not to take the books home as they were kept in there only for reference. ಈ ರೀತಿಯಾಗಿ ಬರೀಬೇಕು. ಈ ಒಂದು ಪ್ರಶ್ನೆಯನ್ನು ನೀವು ಎಲ್ಲಿಂದ ರೆಫರ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವರು ರೈಮನ್ ಮರ್ಫಿ ಅವರು, ಓಕೆ, ರೈಮನ್ ಮರ್ಫಿ ಅವರು ಅಡ್ವಾನ್ಸ್ಡ್ ಇಂಗ್ಲಿಷ್ ಗ್ರಾಮರ್ ಅನ್ನುವಂಥ ಒಂದು ಬುಕ್ ಬರ್ದಾರ. ಓಕೆನಾ? ಆ ಬುಕ್ಕನ್ನು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನಾನು. ಆ ಒಂದು ಪುಸ್ತಕದ 58ನೇ ಪೇಜಿಂದ ಕೇಳ್ಯಾರ. ಓಕೆ, ಸೊ ಹೀಗಾಗಿ ಅದನ್ನು ನೀವು ಮಾಡ್ಕೋಬೇಕು. 54ನೇ ಪ್ರಶ್ನೆ ನೋಡ್ರಿ ನೀವು ಇಲ್ಲಿ ಒಂದು ಅಗೇನ್ ರೀಡಿಂಗ್ ಕನ್ವರ್ಸೇಷನ್ ಕೊಟ್ಟಾರ, the two language of functions used. Okay, ಇಲ್ಲಿ ಏನು ಕೇಳ್ಯಾರ ಅಂತಂದ್ರೆ ಅವರು ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ಯೂಸ್ ಕೇಳ್ಯಾರ. ಓಕೆ, ಸೊ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಸಾಮಾನ್ಯವಾಗಿ Siddharth trying to kick start scooter, okay, been kick. ನೋಡಿ, ಈ ಒಂದು ಪ್ರಶ್ನೆ ಎಲ್ಲಿಂದ ಬಂದೈತಿ ಅಂತಂದ್ರೆ that is from Raymond Murphy ಅವರು ಅಡ್ವಾನ್ಸ್ ಇಂಗ್ಲೀಷ್ ಗ್ರಾಮರ್. ಇದು ಕೂಡ ಪೇಜ್ ನಂಬರ್ 58. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇನ್ನು ಅಗೇನ್ 55ನೇ ಪ್ರಶ್ನೆ ನೋಡ್ರಿ ಕೂಡ, ಇದು ಪ್ರಶ್ನೆ ಎಲ್ಲಿಂದ ಬಂದಿದೆ ಅಂತಂದ್ರೆ ಇದು ಕೂಡ yes, Lighthouse and the Atheist. ಇದು Cambridge Advance Learner English Dictionary. ನಾ ಇಲ್ಲಿ ಹೇಳಿದ್ದೆ ನಿಮಗೆ, ಎಸ್, ನಾ ಹೇಳಿದ್ದೆ. ಇದು ಸಾಮಾನ್ಯವಾಗಿ ಇದು ಕೆಂಬ್ರಿಡ್ಜ್ ಅಡ್ವಾನ್ಸ್ ಅಂದರೆ ಇಲ್ಲಿ ಪದಗಳಿಗೆ ಸಂಬಂಧಪಟ್ಟಂಥ, ವೆಕ್ಯಾಬ್ಲರಿಗೆ ಸಂಬಂಧಪಟ್ಟಂತಹ ಕೇಳ್ತಾ ಇದ್ದಾರೆ. ಇದು ಕೂಡ ಸಾಮಾನ್ಯವಾಗಿ ನೀವು ಲೈಟ್ ಹೌಸ್ ಪಾಠದೊಳಗೆ ನೀವು ಸಾಮಾನ್ಯವಾಗಿ ಕಾಣ್ತೀರಿ. ಓಕೆ, ಅಂದರೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ಸನ್ನು ಕೇಳ್ತಾ ಇದ್ದಾರೆ ಅಂತ ಅರ್ಥ ಆಯಿತು. ಇನ್ನು 56ನೇ ಪ್ರಶ್ನೆ ನೋಡ್ರಿ. 56ನೇ ಪ್ರಶ್ನೆ ಏನು ಹೇಳ್ತದೆ ಅಂತಂದರೆ ಸಾಮಾನ್ಯವಾಗಿ ಇಲ್ಲಿ ಕಂಪ್ಲೀಟ್ the following paragraph, ಒಂದು ಪ್ಯಾರಾಗ್ರಾಫ್ ಕೊಟ್ಟಾರೆ ಅವರು. ಆ ಪ್ಯಾರಾಗ್ರಾಫ್ ಒಳಗಡೆ ನಿಮಗೆ ಸಾಮಾನ್ಯವಾಗಿ ಅಂದರೆ ಒಂದೇ ಸಿಮಿಲರ್ ಇರುವಂಥ ಪದಗಳನ್ನು ಪ್ರೊನೌನ್ಸಿಯೇಷನ್ ಮಾಡುವಂಥ ಪದಗಳನ್ನು, ಬಟ್ ಆದರೆ ಡಿಫ್ರೆಂಟ್ ಮೀನಿಂಗ್ಸ್ ಆ್ಯಂಡ್ ಸ್ಪೆಲ್ಲಿಂಗ್ಸ್ ಅದಾವ. ಆಗ ಹೋಮೋಫೋನ್ಸ್ ಅಂತ ಹೇಳ್ತೇವೆ. ಸೊ ಅಲ್ಲಿ ನೋಡಿ, ಈಗ ಸಮ್ ಆ್ಯಂಡ್ there. Okay, ನಾವು SUM some ಅಂತ ಹೇಳ್ತೀವಿ, SOM some ಅಂತ. ಅದನ್ನು ಎಲ್ಲಿ ಯೂಸ್ ಮಾಡ್ತೀವಿ ನಾವು? ದೇರ್ ಎಲ್ಲಿ ಯೂಸ್ ಮಾಡ್ತೀವಿ? ಸೊ ಈ ರೀತಿಯಾಗಿ ಕೆಟ್ಟರವರು. ಇದು ಎಲ್ಲಿಂದ ಬಂದಿದೆ ಅಂತಂದರೆ ಅಫ್ಕೋರ್ಸ್ ನೀವು 8ನೇ ತರಗತಿಯ ಒಂದು ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ಕಿಂದ ಬಂದಿದೆ. ಅಂಡರ್ಸ್ಟ್ಯಾಂಡ್ ಆಯಿತಾ? 8ನೇ ತರಗತಿಯ ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ಕಿಂದ ಬಂದಿದೆ. 57ನೇ ಪ್ರಶ್ನೆಯನ್ನು ನೋಡೋದಾದರೆ, 57ನೇ ಪ್ರಶ್ನೆ again same figure of speech ಕೇಳ್ಯಾರ. ಈ ಫಿಗರ್ ಆಫ್ ಸ್ಪೀಚ್ ಯಾವುದು? "Work is a food for a noble minds" ಅಂತ. ಇದು ಮೆಟಾಫರ್ ಆಗ್ತೈತಿ. ಎರಡನೇದು "The grass is also like me", ಇದು ಸಿಮಿಲಿ ಆಗ್ತೈತಿ. ಇದು ನೈನ್ತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಕಿಂದ ಬಂದಿದೆ. ಓಕೆ, ಇಲ್ಲಿ ನೀವು ತೋರಿಸ್ತಾ ಇದ್ದೀರಿ, ninth standard second language text ಬುಕ್ಕಿಂದ ಬಂದಿದೆ. ಅಲ್ಲಿ ಸಿಮಿಲಿ ಇದೆ, ಮೆಟಾಫರ್ ಇದೆ. ಫಿಗರ್ಸ್ ಆಫ್ ಸ್ಪೀಚ್ ಓದ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ ಅವರು, ಅದನ್ನು ಕೇಳಿದ್ದಾರೆ. ಇನ್ನು ಅಗೇನ್ ಇಲ್ಲಿ ಒಂದು ಕೂಡ ಏನೋ ಒಂದು ಮೀನಿಂಗ್ ಕನ್ಸ್ಟ್ರಕ್ಟ್ ಮಾಡ್ರಿ ಅಂತ ಕೇಳಿದ್ದಾರೆ. ಅವ್ರು ಮೀನ್ಸ್ ವರ್ಡ್ಸ್ ಒಂದು ಕೊಟ್ಟು peace, okay, that is non violence or like peace the part of the something. Advance Learner English Dictionary ಒಳಗೆ ತೊಗೊಳ್ತೀರಿ. ಸೊ ಅಲ್ಲಿಂದ ಒಂದು ಪ್ರಶ್ನೆ ಬಂದಿದೆ. ನೀವು ಅಲ್ಲಿ ನೀವು ಕಂಪ್ಲೀಟ್ ಆಗಿ ಕೆಂಬ್ರಿಡ್ಜ್ ಇಂಗ್ಲೀಷ್ ಡಿಕ್ಷನರಿ ಬೇಕಂತೇನಿಲ್ಲ. ಅದಕ್ಕೆ ಮೋರ್ ದೆನ್ 600 ರುಪೀಸ್ ಇದೆ. ನೀವು ಅದ ಒಂದು ಡಿಕ್ಷನರಿ ತೊಗೋಬೇಕಂತೇನಿಲ್ಲ. ನೀವು ಶಾವಾದಿ ಮಠ್ ಅದಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ಟೆಕ್ಸ್ಟ್ ಬುಕ್ ತೊಗೋಬೋದು. ಬಟ್ ಆ್ಯಸ್ ಲೈಕ್ ನಾ ಏನು ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ನೀವು 6ರಿಂದ 10ನೇ ತರಗತಿಯ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಟೆಕ್ಸ್ಟ್ ಬುಕ್ಸ್ಗಳನ್ನು ಸರಿಯಾಗಿ ಮತ್ತು ಕೀನಾಗಿ ಅಬ್ಸರ್ವ್ ಮಾಡಿ ಓದಿದರೆ ಸಾಕು, ನೀವು ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಇನ್ನು ಇನ್ನೊಂದು ಏನು ಅಂಶ ಅಂತಂದರೆ, ಇಲ್ಲಿ 59ನೇ ಪ್ರಶ್ನೆ ಒಳಗಡೆ ಒಂದು ಗಾದೆ ಮಾತು ಕೇಳ್ಯಾರ. ಓಕೆ, ಗಾದೆ ಮಾತು ಏನು ಕೇಳ್ಯಾರ ಅಂತಂದ್ರೆ ಇಲ್ಲಿ complete the commonly known by proverbs. Okay, where there is a will, there is a way. Okay, all the glitters is not a gold ಅಂತ. ಓಕೆ, ಎಲ್ಲ ಕೂಡ ಗೋಲ್ಡ್ ಅಲ್ಲ. ಇದನ್ನು ಕೂಡ ನೀವು ಅಡ್ವಾನ್ಸ್ ಲರ್ನರ್ ಇಂಗ್ಲೀಷ್ ಡಿಕ್ಷನರಿ ಒಳಗೆ ಕಾಣ್ತೀವಿ. ಇನ್ನು ಹಾಗೇನು ಪಂಕ್ಚುಯೇಷನ್ ಮಾರ್ಕ್ ಹೇಳಿದ್ದಾರೆ. Punctuate the following sentence. What a beautiful garden it is. ಇದನ್ನು ನಾವು ಏನು ಎಕ್ಸ್ಕ್ಲೇಮೇಟರಿ ಮಾರ್ಕ್ಸ್ ಅಂತ ನೋಡ್ತೀವಿ. Again, people enjoy the cricket match, didn't they? ಇದು ಕ್ವಶನ್ ಮಾರ್ಕನ್ನು ನಾವು ಕಾಣ್ತೀವಿ. ಇಷ್ಟು ನೀವು ಬರೆದ್ರೆ ಸಾಕಾಗ್ತೈತೆ ಪಂಕ್ಚುಯೇಷನ್ ಮಾರ್ಕ್ಸನ್ನು. ಅಫ್ಕೋರ್ಸ್ 100% ಮಾರ್ಕ್ಸ್ ಕೊಡ್ತಾರೆ. ಇನ್ನು ಐಡೆಂಟಿಫೈ the error ಅಂತ ಕೇಳಿದ್ದಾರೆ 61ನೇ ಪ್ರಶ್ನೆ ಒಳಗಡೆ. ನೋಡ್ರಿ ಈಗ Raju refers to idly to the chapati, refers idly than chapati ಅಂತ ಕೇಳ್ಯಾರ. ಸೊ ಇದು ಟು ಆಗಬೇಕು. ಸೊ ಹೀಗಾಗಿ ಅದು ಸರಿ, ಅದು ಉತ್ತರ. ಒನ್ ಆಫ್ the ಬಾಯ್ ಅಲ್ಲ, one of the boys looks sad ಅಂತ. ಸೊ ಈ ರೀತಿಯಾಗಿ ನೀವು ಬರಿಬೇಕಾಗ್ತದೆ. ಇಲ್ಲಿ ಕಂಪೇರಿಟಿವ್ ಡಿಗ್ರೀಸ್ ಕೇಳಿದಾರೆ, ನೌನ್ ಪ್ರೊನೌನ್ ಕೇಳಿದಾರೆ. ಇವೆಲ್ಲ ಎಲ್ಲಿಂದ ಕೇಳ್ಯಾರ ಅಂತಂದ್ರೆ ಆಕ್ಸ್ಫರ್ಡ್ ಲರ್ನರ್ ಗ್ರಾಮರ್ ಕಂಪೋಸಿಷನ್ಸ್, ನೀವು Cambridge Advance Learner Dictionary, okay, ಈ ರೀತಿಯಾಗಿ ಕೇಳಿದ್ದಾರೆ. ಅಗೇನ್ ನೀವು ಆಕ್ಟಿವ್ ಪ್ಯಾಸಿವ್ಸ್ ಕೂಡ ಕೇಳ್ಯಾರ. ಆಕ್ಟಿವ್ ಪ್ಯಾಸಿವ್ಸ್ ಅದನ್ನು ಕೂಡ ಬರೀಬೇಕಾಗ್ತೈತಿ. Satish is neither fluent in Hindi nor in English. Okay, neither and nor ಅನ್ನ ಯೂಸ್ ಮಾಡೋದು ಕೂಡ ಕೇಳ್ಯಾರ. ಅಗೇನ್ ಕಲೊಕೇಶನ್ ಕೇಳ್ಯಾರ. ಕಲೊಕೇಶನ್ ಏನು the ragging fire make a money to gain sympathy exciting the match. Okay, ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತೈತಿ. Food is a like example of should, cake, bake, make. So ಇದು ಕೂಡ ಇಂಪಾರ್ಟೆಂಟ್. ಇದು ಕೂಡ ನೀವು ಏಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಕೇಳ್ಯಾರ. ಇದನ್ನು ನೀವು ಓದ್ಕೊಳ್ಬೇಕಾಗ್ತೈತಿ. ಓಕೆ, ಅದೇ ರೀತಿಯಾಗಿ 68ನೇ ಪ್ರಶ್ನೆ ನೋಡ್ರಿ ಇಲ್ಲಿ. ಇದು ಕೂಡ ಸಾಮಾನ್ಯವಾಗಿ ನೀವು ಆಕ್ಸ್ಫರ್ಡ್ ಗ್ರಾಮರಿಂದ ಕೇಳುವಂಥ ಪ್ರಶ್ನೆ ಆಗಿದೆ. Coffee is too hot to drink. Okay, ಇದನ್ನು ನೀವು ಓದ್ಕೋಬೇಕಾಗ್ತೈತಿ. ಅಗೇನ್ 69ರಿಂದ 76ನೇ ಪ್ರಶ್ನೆಗಳಿಗೆ ನೀವು 3 ಅಂಕದ ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ಕಾಣ್ತೀರಿ. 3 ಅಂಕದ ಪ್ರಶ್ನೆಗಳನ್ನು ಇದು 69ನೇ ಪ್ರಶ್ನೆನ ನೀವೇನು ಕೇಳ್ಯಾರ ಅಂತಂದ್ರೆ ಅವರು ಕ್ಲಾಸಸ್ ಕೇಳ್ಯಾರ. ಸೊ ನೀವು ಕ್ಲಾಸಸ್ಸನ್ನು ಬರೀಬೇಕಾಗ್ತೈತಿ. ಓಕೆ, ಸೊ ಅದೇ ರೀತಿಯಾಗಿ 70ನೇ ಪ್ರಶ್ನೆ ನೋಡ್ರಿ. 70ನೇ ಪ್ರಶ್ನೆ ಕೂಡ ಏನಿದೆ ಇಲ್ಲಿ, after Ravi reaches his residential school, he writes a diary hourly entry about his strange encounter with the police platform number 5 from the 4 PM in the evening 8 PM. Imagine your Ravi, write a diary on table given the below. So ಈ ರೀತಿಯಾಗಿ ನಿಮ್ಗೆ ಕೊಡ್ತಾರೆ. ಇಲ್ಲಿ ಲಾಜಿಕಲ್ ಆರ್ಗನೈಸೇಷನ್ ಥಾಟ್ಸನ್ನು ನೋಡ್ತಾರೆ ಅವರು, ಲ್ಯಾಂಗ್ವೇಜ್ ಅಕ್ಯುರಸಿಯನ್ನು ನೋಡ್ತಾರೆ, ಅಪ್ರೋಪ್ರಿಯೇಟ್ ಕನ್ಕ್ಲೂಷನ್ಸ್ ನೋಡ್ತಾರೆ. ಇವುಗಳನ್ನೆಲ್ಲ ನೋಡಿ ನಿಮ್ಗೆ ಉತ್ತರ ಕೊಡಲಿಕ್ಕೆ ಇಷ್ಟಪಡ್ತಾರೆ ಅವರು. ಅದೇ ರೀತಿಯಾಗಿ ಅಗೇನ್ ನೋಡಿ ಇಲ್ಲಿ ಕೂಡ ಹೆಂಗೆ ಮಾರ್ಕ್ಸ್ ಡಿವೈಡ್ ಮಾಡ್ಯಾರ. ಓಕೆ, ಇಲ್ಲಿ ಕೆಲವೊಂದ್ಸಲ ಹಾಫ್ ಹಾಫ್ ಮಾರ್ಕ್ಸ್ ಡಿವೈಡ್ ಮಾಡ್ತಾರೆ, ಕೆಲವೊಂದ್ಸಲ ಫುಲ್ ಮಾರ್ಕ್ಸ್ ಡಿವೈಡ್ ಮಾಡ್ತಾರೆ. 72ನೇ ಪ್ರಶ್ನೆ, 72ನೇ ಪ್ರಶ್ನೆ ಒಳಗಡೆ ಏನಿದೆ ಇಲ್ಲಿ, it means ಆ ಒಂದು ಸ್ಟೋರಿಯನ್ನು ಓದಿ ನೀವು ಅದನ್ನು ಪ್ರಾಪರಾಗಿ ಸೀಕ್ವೆನ್ಸ್ ಆಗಿ ಒಂದು ಸ್ಟೋರಿ ಬರೀರಿ ಅಂತ ಹೇಳ್ಯಾರ. ಓಕೆ, ಹಿಂದೆ ಮುಂದೆ ಮಾಡಿಕೊಟ್ಟಾರ. ಸೊ ಈ ರೀತಿಯಾಗಿ ನಿಮ್ಮ ಒಂದು ನಾಲೆಜನ್ನು ಟೆಸ್ಟ್ ಮಾಡ್ತಾ ಇದ್ದಾರೆ ಅವರು. ಸೊ ನಾಲೆಜ್ ಟೆಸ್ಟ್ ಮಾಡಬೇಕಂತಂದ್ರೆ ನೀವು ಸರಿಯಾಗಿ ಅದಕ್ಕೆ ಎಲಿಜಿಬಲ್ ಆಗಿರಬೇಕು ಅಂತಂದ್ರೆ ಸರಿಯಾಗಿ ನೀವು ಓದಿರಬೇಕು. ಅದಕ್ಕೆ ಆಲ್ಮೋಸ್ಟ್ ಅಲ್ಲಿ ಯಾಕೆ ನೀವು ಪಾಠ ಮಾಡುವಂಥ ಶಿಕ್ಷಕರು ಸೆಲೆಕ್ಷನ್ ಆಗ್ತಾರ, ಗೆಸ್ಟ್ ಟೀಚರ್ ಆಗಿ ಬರೆದವ್ರು ಸೆಲೆಕ್ಷನ್ ಆಗ್ತಾರೆ ಅಂತಂದರೆ ಅವ್ರಿಗೆ ಜಾಸ್ತಿ ಫೆಮಿಲಿಯರ್ ಇರ್ತದೆ ಇವೆಲ್ಲ. ಎಸ್ಪೆಷಲಿ 6 to 10 standard ಇರುವಂಥ ಲ್ಯಾಂಗ್ವೇಜ್ ಫಂಕ್ಷನ್ಸ್ ಆಗಿರ್ಬೋದು, ಆಮೇಲೆ ಗ್ರಾಮಟಿಕಲ್ ಆ್ಯಕ್ಷನ್ಸ್ ಆಗಿರ್ಬೋದು, ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅವೆಲ್ಲ ಇವ್ರಿಗೆ ಫೆಮಿಲಿಯರ್ ಇರೋದ್ರಿಂದ ಅವರು ಬರೆದ ಬರೀತಾರೆ. ಓಕೆ, ಸೊ ಹೀಗಾಗಿ ಭಾಳ ಇಂಪಾರ್ಟೆಂಟ್ ಇದೆ. I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿದೆ. ನಿಮಗೇನಾದರೂ ಪ್ರಶ್ನೆ ಪತ್ರಿಕೆಗಳು ಮತ್ತು ಒರಿಜಿನಲ್ ಕೀ ಆನ್ಸರ್ಸ್ಗಳು ಬೇಕಾದರೆ ಕೆಳಗೆ ಕೊಟ್ಟಿರುವಂತಹ ನನ್ನ ಒಂದು ಓಕೆ ಸಂಖ್ಯೆಗೆ ನೀವು ಸಂಪರ್ಕಿಸಬಹುದು. I hope ಈ ವಿಡಿಯೋ ನಿಮಗೆ ಬಹಳ ಅಂದರೆ ಬಹಳ ಹೆಲ್ಪ್ಫುಲ್ ಆಗೈತೆ ಅಂದ್ಕೊಳ್ತಾ ಇದ್ದೀನಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಯೂಸ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್.